ಬಿಗ್ ಬಾಸ್ ಮನೆಯಲ್ಲಿ ಯಾರೂ ಯಾರನ್ನೂ ಸಹ ಸೇಫ್ ಮಾಡಲು ಬಂದಿಲ್ಲ, ಇದು ಎಲ್ರಿಗೂ ಗೊತ್ತಿರೋ ವಿಷಯ. ವಾರಗಳು ಉರುಳುತ್ತಿದ್ದಂತೆ ಸ್ನೇಹದ ಸಮರ ಬಿಗ್ ಬಾಸ್ ಮನೆಯಲ್ಲಿ ಶುರುವಾಗ್ತಿದೆ. ಪ್ರೀತಿಯ ಅಸಲಿ ಮುಖವಾಡಗಳು ಬಯಲಾಗ್ತವೆ. ಈ ವಾರದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಬಿಗ್ ಬಾಸ್ ಮನೆಯ ಸದಸ್ಯರಿಗೆ ಹೊಸದೊಂದು ಟಾಸ್ಕ್ ನೀಡಿದ್ರು. ಮನೆಯ ಸದಸ್ಯರಲ್ಲಿ ಹೆಚ್ಚು ಪಕ್ಷಪಾತಿ ಯಾರು, ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಅಶಕ್ತರು, ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ಅಶಕ್ತರು ಹಾಗೂ ಜನ ನಿರ್ವಹಣೆಯಲ್ಲಿ ಅಶಕ್ತ ಯಾರು ಅನ್ನೋ ವೋಟಿಂಗ್ ನೀಡಲಾಗಿದೆ. ಈ ಆಟದಲ್ಲಿ ಚೈತ್ರ ಅವರಿಗೆ ಪಕ್ಷಪಾತಿ ಅಂತ 4 ಮಂದಿ ವೋಟ್ ಮಾಡಿದ್ದಾರೆ. ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಅಶಕ್ತರಾಗಿ ಗೌತಮಿ, ಮಂಜು, ಭವ್ಯ ಹೆಸರು ಹೇಳಲಾಗಿದೆ. ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ಅಶಕ್ತರಾದವರು ಗೌತಮಿ, ಧನು, ಮಂಜು ಹಾಗೂ ಜನ ನಿರ್ವಹಣೆಯಲ್ಲಿ ಅಶಕ್ತರಾದವರು ಮಂಜು ಎಂದು ರಜತ್ ಹೇಳಿದ್ದಾರೆ. ಈ ಮಧ್ಯೆ ತ್ರಿವಿಕ್ರಮ್ ಭವ್ಯ ಅವರ ಬಾಂಧವ್ಯಕ್ಕೆ ಮೋಕ್ಷಿತಾ ಹೊಸ ಟ್ವಿಸ್ಟ್ ಕೊಟ್ಟಿದ್ದಾರೆ. ಭವ್ಯ ಅವರನ್ನ ಸ್ವಿಮ್ಮಿಂಗ್ ಪೂಲ್ಗೆ ತಳ್ಳುವುದಕ್ಕೆ ಮೋಕ್ಷಿತಾ ಅವರು ಈ ರೀತಿಯ ಕಾರಣ ನೀಡಿದ್ದಾರೆ. ಮನೆಯಲ್ಲಿ ಭವ್ಯ ಎಲ್ಲರ ಜೊತೆಗೂ ಮಿಂಗಲ್ ಆಗಲ್ಲ, ಇನ್ನು ಸ್ವಲ್ಪ ತ್ರಿವಿಕ್ರಮ್ ಮೇಲೆ ಡಿಪೆಂಡ್ ಆಗ್ತೀರಾ, ರೂಢಾಗಿ ಮಾತಾಡೋದು ಇದೆ ಎಂದಿದ್ದಾರೆ. ಮೋಕ್ಷಿತಾ ಅವರ ರೀಸನ್ಗೆ ಕೆರಳಿದ ಭವ್ಯ ಖಡಕ್ ಉತ್ತರ ನೀಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ನಾನು ಹೋಗಿ ನನ್ನ ಕಷ್ಟ ಸುಖಗಳನ್ನ ಎಲ್ಲರ ಜೊತೆಗೆ ಮಾತಾಡೋಕೆ ಆಗಲ್ಲ. ಹೌದು, ನಾನು ಕಂಫರ್ಟಬಲ್ ವಿತ್ ವಿಕ್ರಮ್ ಅಂದ ತಕ್ಷಣ ನನ್ನ ಆಟವನ್ನೆಲ್ಲ ವಿಕ್ರಮ್ ಆಡ್ತಿಲ್ಲ. ಈ ಮನೆಯಲ್ಲಿ ನಾನು ಸಂಬಂಧಗಳನ್ನ ಬೆಳೆಸೋಕೆ ಬಂದಿಲ್ಲ. ನನ್ನ ಬಗ್ಗೆ ನನಗೆ ಪ್ರೌಡ್ ಫೀಲ್ ಇದೆ. ಯಾರಿಂದಲೂ ಸರ್ಟಿಫಿಕೇಟ್ ತೆಗೆದುಕೊಂಡು ಹೋಗುವ ಅವಶ್ಯಕತೆ ನನಗಿಲ್ಲ ಎಂದಿದ್ದಾರೆ. ಭವ್ಯ ಅವರ ಈ ಮಾತು ತ್ರಿವಿಕ್ರಮ್ ಅವರ ಮುಖ ಸಪ್ಪಗಾಗುವಂತೆ ಮಾಡಿದೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಏನೇನು ಆಗಬೇಕು ಅನ್ನೋದನ್ನ ಮುಂದಿನ ಎಪಿಸೋಡ್ಗಳಲ್ಲಿ ನೋಡಬೇಕಾಗತ್ತೆ. ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ನಿಮಗೆ ಯಾರು ಇಷ್ಟ, ಯಾರು ವಿನ್ ಆಗಬೇಕು ಅನ್ನೋದನ್ನ.